ಹೋಯ್ತಲ್ಲಪ್ಪ ಹೋಯ್ತು, ನನ್ನ ಬಾಳೇ ಹಾಳಾಗೋಯ್ತು. ಜೀವನದಲ್ಲಿ ಮದ್ವೆ ಮಾಡ್ಕೊಂಡು ಗಂಡನ್ ಜೊತೆ ಸುಖವಾಗಿ ಸಂಸಾರ ಮಾಡ್ಕೊಂಡಿರೋಣ ಅಂತಿದ್ದೆ, ಎಲ್ಲ ನುಚ್ಚು ನೂರಾಗೋಯ್ತಲ್ಲ. ನನಗೆ ದಿಕ್ಕಿಲ್ದೆ ಪರದೇಸಿ ಆಗೋದ್ನಲ್ಲ, ಏನಪ್ಪ ಮಾಡ್ಲಿ, ನನ್ ಬಾಳೆ ಹಾಳಾಗೋಯ್ತಲ್ಲ ದೇವ್ರೇ.
ಇದ್ಯಾವ್ದೋ ಹೆಣ್ಣುಡ್ಗೆ ಈ ನಡು ರಾತ್ರಿಯಲ್ಲಿ ನಡು ರೋಡಲ್ಲಿ ಕೂತ್ಕೊಂಡು ಒಳ್ಳೆ ಗಂಡ್ಸತ್ ಮುಂಡ ತರ ಅಳ್ತಾ ಇದೆಯಲ್ಲ, ಇವಳೇನು ಮನುಷ್ಯಳ ಇಲ್ಲ ದೆವ್ವನ?
ದೇವ ಅಲ್ಲ ಕಣಯ್ಯೋ, ಮನುಷ್ಯನೇ.
ಓಹೋ, ಮನುಷ್ಯಳೆ
ಶಿಲೆ ಕೆತ್ತಂಗೆ ಬೂರ್ಕ ಹಾಕ್ದಂಗ ಅವನು.
ಮನುಷ್ಯಳೆ. ಯಾಕಮ್ಮ ನಿನ್ ಗಂಡ ಏನಾದ್ರೂ ಮನೆಯಿಂದ ಈಚ್ಕ ಹಾಕುದ್ನೇನ್ ಹೇಳು, ಆ ನನ್ ಮಗನ್ಗೆ ಹೊಡೆದು ಬುದ್ಧಿ ಕಲಿಸ್ತೇನೆ.
ಅಯ್ಯೋ, ನನ್ನ ಗಂಡ ನನಗೆ ಹೊಡ್ದಿ ಆಚೆ ಪಾಚೆ ಏನು ಹಾಕಿಲ್ಲ ರೀ. ನನ್ನ ಗಂಡ ಆಗೋನೆ ನೆಗದ್ ಬಿದ್ದ ನೆಲ್ಲಿಕಾಯಿ ಹಾಕಿ ಸತ್ತಿ ಹೋದ್ಮೇಲೆ ಇನ್ನ ಗಂಡ ಎಲ್ಲಿಂದ ಬರ್ಬೇಕು? ನನ್ನ ಗಂಡ ಇಲ್ದೆ ನಾನು ಹೆಂಗಪ್ಪ ಜೀವನ ಮಾಡೋಣ? ನನ್ನ ಬಾಳೆ ಹಾಳಾಗೋಯ್ತಲ್ಲ, ನನ್ನ ಬದುಕೇ ಎಕ್ಕುಟ್ಟೋಯ್ತಲ್ಲ ದೇವ್ರೇ.
ಇವಳ ಹೋದ್ರೈತದೆ ಬಿಡು.
ಹಾ
ಜನ ದೇಶದಲ್ಲಿ ಜನಸಂಖ್ಯೆ ಜಾಸ್ತಿ ಆಗೈತೆ, ಸತ್ರು ಸಾಯ್ತಾನೆ.
ಹಾ ಓಕೆ. ಅಲ್ಲ, ಗಂಡ ಹೆಂಡ್ತಿ ಅಂದಮೇಲೆ ಒಂದು ಬರುತ್ತೆ ಹೋಗುತ್ತೆ. ಹಾಗನ್ಬಿಟ್ಟು ಕಟ್ಕೊಂಡಿರೋ ಗಂಡನ ಸತ್ತೋಗ್ಬಿಡು ಅಂತಂದ್ರೆ ಹೆಂಗಯ್ಯ ಮಾಡಕ್ಕಾಗುತ್ತೆ? ನನ್ ಜೀವನನೇ ಹಾಳಾಗೋಯ್ತಲ್ಲ. ಅವನೇ ನನ್ ದೇವ್ರು, ಅವನೇ ನನ್ ಗಂಡ ಅಂತ ಜೀವನ ಮಾಡ್ತಿದ್ದೆ ಗೊತ್ತೇನಯ್ಯ?
ಸರಿ, ನಿನ್ ಗಂಡ ಹೆಂಗ್ ಸತ್ತ?
ಆ ಹೆಂಗ್ ಸತ್ತ ಅಂದ್ರೆ ನನ್ ಗಂಡ ಟೀ ಪುಡಿ ಕಾಫಿ ಪುಡಿ ಮಾಡ್ಕೊಂಡು ಹೆಂಗೋ ಸುಖವಾಗಿ ಜೀವನ ನಡೆಸ್ತಾ ಇದ್ವಿ. ಆ ಕುಡುಕ್ ಮುಂಡೆದು ಇರೋದೇ ಇಷ್ಟು ದಪ್ಪ, ಕಂಠ ಪೂರ್ತಿ ಕುಡ್ದು ನಡ್ಕೊಂಡು ಬರ್ಬೇಕಾದಾಗ ಕೆಳಗಡೆ ಬಾವಿ ಇರೋದೇ ನೋಡಿಲ್ಲ, ಬಾವಿ ಬಿದ್ದು ಸತ್ತ.
ಸರಿ, ಯಾವ ಬಾವಿಲಿ ಎಷ್ಟೊತ್ತಲ್ಲಿ ಅಂತ?
ಆ ಎಷ್ಟೊತ್ತೇನ್ ಏನಿಲ್ಲ, ಜಸ್ಟ್ ಈಗ ಇಷ್ಟಪ್ಪ ಮುದ್ದೆ ಇಷ್ಟು ಉಪ್ಸಾರು ಅನ್ನ ತಿಂದೆ, ಸ್ವಲ್ಪ ಹೊತ್ ನಿದ್ದೆ ಬರೋಣ ಅಂತ ಹೋಗಿ ಮಲಿಕಳಕ್ ಹೋದ್ನಾ, ಅವಾಗ ಸತ್ತ ನೋಡ್ರಿ ನನ್ ಗಂಡ.
ಥೂ, ನಿನ್ ಬಾಯಿಗೆ ಮಣ್ಣಾಕ. ಏ ರತ್ನ, ಈ ನಡು ರಾಟ ನಡು ರೋಡಲ್ಲಿ ಕನ್ಸಲ್ಲಿ ಸತ್ತಿರೋ ಗಂಡನ್ಗೆ ಗಳ್ಳು ಅಂತ ಅಳ್ತಾ ಇದೆಯಲ್ಲಿ,
ಆ ಅಲ್ಲ, ಈ ಮುಂಡೆದು ಯಾರು ಏನು ಅಂತನೂ ಗೊತ್ತಿಲ್ಲ. ನನ್ನ ಹೆಸರನ್ನ ರತ್ನ ಅಂತ ಕರಿತವನಲ್ಲ, ಯಾರಿರ್ಬೋದು ಇವನು? ಓ, ಯಾರಯ್ಯ ನೀ?
ಏ, ನಾನ್ ಕಣೆ ನಿನ್ ಗಂಡ ಭೂಪತಿ ರಂಗ.
ಯಾರು ಹೆಸರೆಲ್ಲ?
ಭೂಪತಿ ರಂಗ ಕಣೆ, ವೀರಭದ್ರ.
ಏಯ್, ಹ್ಞೂ ಅದನ್ನ ಹೇಳು. ಭೂಪತಿ ರಂಗ ಅಂದ್ರೆ ಎರಡೆರಡು ಹೆಸ್ರು ಇಟ್ಕೊಂಡಿದ್ಯಾ ನೀನು? ಒಂದೇ ಇಟ್ಕೊಂಡಿರೋದು. ಅಯ್ಯೋ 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 ವೀರು, ಏನ್ಲ ನಿನ್ ವೇಷ ಭೂಷಣ, ಏನ್ಲ ನಿನ್ ಡ್ರೆಸ್ಸು?
ಏನ್ ಮಾಡ್ಲೆ ರತ್ನ, ಎಣ್ಣೆ ವ್ಯಾಪಾರ ಮಾಡ್ದೆ.
ಆ
ನಮ್ ಕರಡ್ಕೆರೆ ಕೆಂಚ ಅವನಲ್ಲ, ಕಾಲ್ ನೋವು ಅನ್ಬಿಟ್ಟು ಎಣ್ಣೆ ತಕೋದ್ ಬಡ್ಡಿ ಮಗ ದುಡ್ಡು ಕೊಡ್ಬೇಕು ತಾನೆ.
ಹಾ ಹೌದೌದು, ಹಾ ಕೊಡ್ಬೇಕಾಗಿತ್ತು.
ಬೆಂಗಳೂರಲ್ಲೇ ಸೇರ್ಕಂದ.
ಹೌದಾ?
ಇನ್ ಕಾಫಿ ಪುಡಿ ಟೀ ಪುಡಿ ಮಾರ್ಕ ಇದ್ ಮಾಡೋದ್ನ, ಅದು ಲಾಸ್ ಆಯ್ತು.
ಆ ಹ್ಮ್
ನಮ್ಮ ಅಗ್ರಜನ್ ಮಗ ಮೂಗಲ ಅಲ್ಲೋಡಲ್ಲೇ ಅಂಗಡಿ ಹೊಸ್ದಾಗ್ ಓಪನ್ ಮಾಡೋರಲ್ಲ, ಅಲ್ಲಿಗೆ ಏನ್ಬಿಟ್ಟು ತರ್ಸ್ಕಂಡ.
ಹ್ಮ್ ಹೌದೌದು.
ನನ್ ಮಗ ಅವನು ಫೋನ್ ಇಲ್ಲ, ಫೋನ್ ಮಾಡಿದ್ರೆ ಮಗ ಮಿಷಿನ್ ಮಿಷಿನ್ ರಿಪೇರಿ ಮಾಡಕ್ ಹೋಗೋನಿ ಅಂತಾನೆ.
ಹ್ಮ್ ವಾ,
ಏನ್ ಮಾಡ್ಲಿ?
ಎಲ್ ಮಿಷಿನ್?
ಮತ್ತೆ ಗೋಡಂಬಿ ವ್ಯಾಪಾರನೂ ಮಾಡ್ದೆ. ಏನ್ ಮಾಡುವ, ನಮ್ ಮೆಡ್ಡ ಸಂತೋಷ ಅವನಲ್ಲ, ನೆಕ್ಸ್ಟ್ ತಿಂಗಳು ನಂದು ಮದ್ವೆ ಅಣ್ಣ, ಗೋಡಂಬಿ ಬೇಕು ಅನ್ಬಿಟ್ಟು ಈಸ್ಕಂಡ.
ಆ
ಅದಕ್ಕೆ ಫುಲ್ ಲಾಸ್ ಆಗೋಯ್ತು ನೋಡು.
ನೀನ್ ಮಿಷಿನ್ ಬಿಡಕ್ ಹೋಯ್ತಿದ್ದ?
ಏ ಏ ನಾನಲ್ಲ ಕಣೆ, ನನ್ ಫ್ರೆಂಡು ಅಗ್ರಜ, ನಮ್ ಕಾರ್ತಿ ಮೂಗಾಲೆ, ಅವನು ಮಿಷಿನ್ ರಿಪೇರಿ ಮಾಡ್ತಾನೆ.
ಆ ಆ ವಾ, ನಿಮ್ ಫ್ರೆಂಡ್. ಆ ಆ ನೀನು ಯಾವ ಮಿಷಿನ್ ಆದ್ರೂ ಬಿಡು, ಇಲ್ಲ ಗೂರ್ಕುತ್ ಕೆಲಸ ಆದ್ರೂ ಮಾಡು, ಹಿಡ್ಕೊಂಡಿದ್ದಿಲ್ಲ ಈ ಟಪ್ಪ ದೊಣ್ಣೆಯ ಯಾರಿಗಾದ್ರೂ ತುರ್ಕು. ನನಗೇನಾಗಬೇಕಾಯ್ತು? ನಂಗೆ ನಿದ್ದೆ ಬರ್ತೈತೆ, ನಾನು ಹೋಯ್ತೀನಿ.
ಏ ರತ್ನ, ಏ ನಿನ್ಗೇನು ನಿದ್ದೆ ಬತ್ತೈತೆ, ನನ್ಗೆ ಈ ಮಧ್ಯರಾತ್ರಿಲಿ ಚಳಿ ಐತೈತಲ್ಲ, ಸ್ವಲ್ಪ ಬಿಸಿ ಮಾಡಿ.
ಹಾ ಹಾ ಹ್ಮ್ ಕಪಿ ಮುಂಡೆದು ಬೆಡ್ಶೀಟ್ ಹೊಚ್ಕೊಂಡಂಗೆ ಇಷ್ಟು ದಪ್ಪ ಹೊಚ್ಕೊಂಡು ಚಳಿ ಹೊಡಿತೈತೆ ಅಂತಾನೆ.
ಇಷ್ಟೇ ಮುಗೀತು.
ಅಂಬಿಕಾ.